ಹಲೋ ಸ್ನೇಹಿತರೆ, ಹಿಂದೂ ಧರ್ಮದ ಕೆಲವೇ ಕೆಲವು ಗ್ರಂಥಗಳಲ್ಲಿ ಮಹಾಭಾರತವೂ ಒಂದು. ಅದನ್ನು ಬರೆದವರು ವೇದವ್ಯಾಸರು. ಅಲ್ಲದೆ ಹಿಂದೂ ಧರ್ಮದ ಪವಿತ್ರ ಗ್ರಂಥವಾದ ಭಗವದ್ಗೀತೆಯು ಕೂಡ ಮಹಾಭಾರತದ ಒಂದು ಭಾಗ. ಮಹಾಭಾರತದ ಕಥೆ ಕೇಳದವರೇ ಇಲ್ಲವೆಂದು ಹೇಳಬಹುದು. ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನು ಇದರ ಕಥಾನಾಯಕ. ಅಂತೆಯೇ ಅದರಲ್ಲಿ ಕಾಣಬರುವ ಬೇರೆ ಪ್ರಮುಖ ಪಾತ್ರಗಳೆಂದರೆ ಸತ್ಯವತಿ, ಭೀಷ್ಮ, ಧೃತರಾಷ್ಟ್ರ, ಪಾಂಡು, ಗಾಂಧಾರಿ, ಕುಂತಿ, ಕರ್ಣ, ಯುಧಿಷ್ಠಿರ, ಭೀಮ, ಅರ್ಜುನ, ದುರ್ಯೋಧನ ಹೀಗೆ ಪಟ್ಟಿ ಮುಂದುವರಿಯುತ್ತದೆ. ಇದರಲ್ಲಿ ಇಂದು ನಾನು ಮಹಾಭಾರತದ ಅತ್ಯಂತ ದುರಂತ ನಾಯಕಿ ಎಂದೇ ಹೆಸರುವಾಸಿಯಾದ ದಾನಶೂರ ಮಹಾರಥಿ ಕರ್ಣನ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಲು ಬಯಸುತ್ತೇನೆ. ಒಮ್ಮೆ ದುರ್ವಾಸ ಮುನಿಗಳು ಕುಂತಿಭೋಜ ರಾಜ್ಯಕ್ಕೆ ಭೇಟಿ ನೀಡಿದರು. ಯಾದವ ಕುಲದ ರಾಜನಾದ ಶೂರಸೇನ ಮುನಿಗಳನ್ನು ಆದರದಿಂದ ಸತ್ಕರಿಸಿ ಅವರ ಕುಶಲೋಪಚಾರ ಜವಾಬ್ದಾರಿಯನ್ನು ಮಗಳಾದ ಕುಂತಿಗೆ ವಹಿಸಿದರು. ಅತೀವ ಶ್ರದ್ಧಾಭಕ್ತಿಯಿಂದ ಕುಂತಿಯು ದುರ್ವಾಸ ಮುನಿಗಳ ಸೇವೆಯನ್ನು ಮಾಡಿದಳು. ಇದರಿಂದ ತುಂಬು ಸಂತಸಗೊಂಡ ದುರ್ವಾಸ ಮುನಿಗಳು ಆಕೆಗೆ ಸಿದ್ಧಿಮಂತ್ರವನ್ನು ಅನುಗ್ರಹಿಸಿದರು. ಆ ಮಂತ್ರದ ಸಹಾಯದಿಂದ ಕುಂತಿಯು ಯಾವುದೇ 5 ಇಷ್ಟ ದೇವತೆಗಳನ್ನು ನೆನೆದು ಆ ದೇವತೆಗಳ ಮಂತ್ರಪ್ರಸಾದವಾಗಿ ಮಕ್ಕಳನ್ನು ಪಡೆಯಬಹುದಾಗಿತ್ತು. ಕುಮಾರಿಯಾದ ಕುಂತಿಗೆ ಆ ಸಿದ್ಧಿಮಂತ್ರದ ಕುತೂಹಲವನ್ನು ತಡೆಯಲಾಗಲಿಲ್ಲ. ಆಕೆಯು ಆ ಸಿದ್ಧಿಮಂತ್ರವನ್ನು ಪರೀಕ್ಷಿಸಲು ಸೂರ್ಯದೇವನನ್ನು ನೆನೆದು ಆ ಮಂತ್ರವನ್ನು ಪಠಿಸಿದಳು. ಪರಿಣಾಮವಾಗಿ ಸೂರ್ಯದೇವನ ಅಂಶವಾಗಿ ಕರ್ಣನು ಜನಿಸಿದನು. ಸೂರ್ಯಾಂಶ ಸಂಭೂತನಾದ ಕರ್ಣನು ಕವಚ ಹಾಗೂ ಕುಂಡಲದೊಂದಿಗೆ ಜನಿಸಿದ್ದನು. ಆದರೆ ಸಮಾಜಕ್ಕೆ ಹೆದರಿದ ಕುಂತಿಯು ತುಂಬಾ ಕಷ್ಟಪಟ್ಟು ತನ್ನ ಮನಸ್ಸನ್ನು ಕಲ್ಲು ಮಾಡಿ ಆ ಮಗುವನ್ನು ಗಂಗಾ ನದಿಗೆ ತೇಲಿಬಿಟ್ಟಳು. ದೇವನ ಅನುಗ್ರಹವಿದ್ದ ಆ ಮಗುವು ಗಂಗಾ ನದಿಯಲ್ಲಿ ತೇಲಿಕೊಂಡು ಹಸ್ತಿನಾಪುರದ ರಾಜ ಧೃತರಾಷ್ಟ್ರನ ಸಾರಥಿ ಅಧಿರಥನ ಮಡಿಲನ್ನು ಸೇರಿತು. ಮಕ್ಕಳಿಲ್ಲದೆ ಇದ್ದ ಅಧಿರಥ ಹಾಗೂ ರಾಧಾ ದಂಪತಿಗಳು ಆ ಮಗುವನ್ನು ಕಂಡು ತುಂಬಾ ಆನಂದಗೊಂಡರು. ಅಪೂರ್ವ ತೇಜೋಶಾಲಿಯಾದ ಆ ಮಗುವಿಗೆ ವಸುಷೇಣ ಎಂದು ಹೆಸರನ್ನಿಟ್ಟು ಸಾಕತೊಡಗಿದರು. ಆದರೆ ಕರ್ಣಕುಂಡಲಗಳೊಂದಿಗೆ ಜನಿಸಿದ್ದ ಅವನ ಹೆಸರು ಕರ್ಣ ಎಂದೇ ಪ್ರಸಿದ್ಧಿಗೊಂಡಿತು. ರಾಧೆಯ ಮಗನಾದ್ದರಿಂದ ರಾಧೇಯ ಎಂಬ ಹೆಸರು ಕೂಡ ಬಂತು. ಅಲ್ಲದೆ ಸಾರಥಿಯ ಮಗನಾದ ಕರ್ಣನು ಸೂತಪುತ್ರ ಎಂದು ಕರೆಯಲ್ಪಟ್ಟನು. ಇತ್ತ ಹಸ್ತಿನಾಪುರದಲ್ಲಿ ಭೀಷ್ಮನ ತಮ್ಮನ ಮಗನಾದ ಮಹಾರಾಜ ಪಾಂಡುವಿನೊಂದಿಗೆ ಕುಂತಿಯ ವಿವಾಹವು ನಡೆದಿತ್ತು. ನಂತರ ಮಾದ್ರಿ ಕೂಡ ಪಾಂಡುವಿನ ಎರಡನೇ ಪತ್ನಿಯಾಗಿ ಹಸ್ತಿನಾಪುರಕ್ಕೆ ಬಂದಳು. ಆದರೆ ಪಾಂಡುವು ದುರದೃಷ್ಟವಶಾತ್ ಋಷಿಯ ಶಾಪಕ್ಕೆ ಒಳಗಾಗಿ ರಾಜ್ಯವನ್ನು ನಡೆಸಲು ಮನಸ್ಸು ಬಾರದೆ ವನಕ್ಕೆ ತೆರಳಿದನು. ಕುಂತಿ ಹಾಗೂ ಮಾದ್ರಿ ಕೂಡ ಅವನನ್ನು ಹಿಂಬಾಲಿಸಿದರು. ಕುಂತಿಗೆ ದುರ್ವಾಸನ ಅನುಗ್ರಹದಿಂದ ಪಡೆದ ಸಿದ್ಧಿಮಂತ್ರವು ಇಲ್ಲಿ ಉಪಯೋಗಕ್ಕೆ ಬಂತು. ಆ ಮಂತ್ರದ ಸಹಾಯದಿಂದ ಆಕೆಯು ಯಮಧರ್ಮನಿಂದ ಯುಧಿಷ್ಠಿರನನ್ನು, ವಾಯುದೇವನಿಂದ ಭೀಮನನ್ನು, ಇಂದ್ರದೇವನಿಂದ ಅರ್ಜುನನನ್ನು ಮಕ್ಕಳನ್ನಾಗಿ ಪಡೆದಳು. ಅಂತೆಯೇ ತನ್ನ ಸವತಿಯಾದ ಮಾದ್ರಿಯು ಕೂಡ ಮಕ್ಕಳನ್ನು ಪಡೆಯಲೆಂದು ಬಯಸಿ ತನ್ನ 5ನೇ ಸಿದ್ಧಿಮಂತ್ರವನ್ನು ಆಕೆಗೆ ನೀಡಿದಳು. ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಮಾದ್ರಿಯು ನಕುಲ ಹಾಗೂ ಸಹದೇವನನ್ನು ಪಡೆದಳು. ಈ 5 ಜನ ಪಾಂಡವರೆಂದೇ ಪ್ರಸಿದ್ಧಿ ಪಡೆದರೆ ಧೃತರಾಷ್ಟ್ರ ಹಾಗೂ ಗಾಂಧಾರಿಯ 100 ಪುತ್ರರು ಕೌರವರೆಂದೇ ಕರೆಯಲ್ಪಟ್ಟರು. ಅವರಲ್ಲಿ ಪ್ರಮುಖರು ದುರ್ಯೋಧನ, ದುಶ್ಯಾಸನ ಹಾಗೂ ವಿಕರ್ಣ.
ಕರ್ಣನು ಸಾರಥಿಯ ಪುತ್ರನಾಗಿ ಬೆಳೆದರೂ ಕೂಡ ಅವನು ಮೂಲ ಕ್ಷತ್ರಿಯ ವಂಶವಾದ್ದರಿಂದ ಅವನಿಗೆ ಧನುರ್ವಿದ್ಯೆ ಮೇಲೆ ಎಲ್ಲಿಲ್ಲದ ಆಸಕ್ತಿ ಇತ್ತು. ಹಾಗಾಗಿ ಅವನು ಹಸ್ತಿನಾಪುರದಲ್ಲಿ ಪಾಂಡವರಿಗೆ ಹಾಗೂ ಕೌರವರಿಗೆ ಶಸ್ತ್ರಾಭ್ಯಾಸವನ್ನು ಕಲಿಸುತ್ತಿದ್ದ ಗುರು ದ್ರೋಣಾಚಾರ್ಯರ ಬಳಿ ಬಂದನು. ಆದರೆ ದ್ರೋಣಾಚಾರ್ಯರು ಕೌರವರಿಗೆ ಹಾಗೂ ಪಾಂಡವರಿಗೆ ಅಲ್ಲದೆ ಬೇರೆ ಯಾರಿಗೂ ಶಸ್ತ್ರಾಭ್ಯಾಸವನ್ನು ನೀಡುತ್ತಿಲ್ಲವಾದ್ದರಿಂದ ಕರ್ಣನು ಅಲ್ಲಿಂದ ಹಿಂದಿರುಗಬೇಕಾಯಿತು. ಅಲ್ಲದೆ ಆತನು ಸೂತಪುತ್ರನೆಂದು ತಿಳಿದಾಗ ಅವರು ತಾನು ಕ್ಷತ್ರಿಯರಿಗೆ ಮಾತ್ರವೇ ಶಸ್ತ್ರಾಭ್ಯಾಸವನ್ನು ನೀಡುತ್ತೇನೆ ವಿನಃ ಸೂತಪುತ್ರರಿಗೆ ನೀಡುವುದಿಲ್ಲವೆಂದು ತಿರಸ್ಕರಿಸಿದರು. ಈ ಮಾತಿನಿಂದ ತುಂಬಾ ನೊಂದುಕೊಂಡ ಕರ್ಣನು ಮುಂದೊಂದು ದಿನ ತಾನು ಕೂಡ ಅತಿ ಉತ್ತಮ ಧನುರ್ವಿದ್ಯಾ ಪ್ರವೀಣನಾಗುತ್ತೇನೆ ಎಂದು ಸವಾಲು ಹಾಕಿ ಹೋಗುತ್ತಾನೆ. ಮುಂದೆ ಭಗವಾನ್ ಪರಶುರಾಮರಲ್ಲಿಗೆ ತೆರಳಿದ ಕರ್ಣನು ಭಕ್ತಿಯಿಂದ ಪರಶುರಾಮರಲ್ಲಿ ತನಗೆ ಶಸ್ತ್ರಾಭ್ಯಾಸದ ವಿದ್ಯೆಯನ್ನು ಕಲಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಆಗ ಪರಶುರಾಮರು ತಾನು ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆಯನ್ನು ನೀಡುತ್ತೇನೆ, ಬೇರೆ ಯಾರಿಗೂ ನೀಡುವುದಿಲ್ಲವೆಂದು ಶಪಥ ಮಾಡಿದ್ದೇನೆ ಎಂದು ಹೇಳುತ್ತಾರೆ. ಮೊದಲೇ ದ್ರೋಣಾಚಾರ್ಯರಿಂದ ತಿರಸ್ಕರಿತನಾಗಿದ್ದ ಕರ್ಣನು ಇಲ್ಲಿ ತಾನು ಸೂತಪುತ್ರನೆಂದು ಹೇಳಿದರೆ ಪರಶುರಾಮರಿಂದ ತನಗೆ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಳುವ ಭಾಗ್ಯ ಸಿಗುವುದಿಲ್ಲ ಎಂದು ತಿಳಿದು ತಾನು ಬ್ರಾಹ್ಮಣನೆಂದು ಸುಳ್ಳು ಹೇಳುತ್ತಾನೆ. ಪಾಪ ಕರ್ಣನಿಗೇನು ಗೊತ್ತು, ಮುಂದೊಂದು ದಿನ ಇದೇ ಸುಳ್ಳು ಅವನಿಗೆ ದೊಡ್ಡ ಮಟ್ಟದ ಮುಳುವಾಗಬಹುದು ಎಂದು. ಶ್ರದ್ಧೆ ಹಾಗೂ ನಿಷ್ಠೆಯಿಂದ ವಿದ್ಯಾಭ್ಯಾಸ ಮಾಡಿದ ಕರ್ಣನು ಪರಶುರಾಮರಿಗೆ ಅತ್ಯಂತ ಪ್ರಿಯನಾಗುತ್ತಾನೆ. ಅವನು ಪರಶುರಾಮರಿಂದ ಮುಖ್ಯವಾಗಿ ಧನುರ್ವಿದ್ಯೆ ಜೊತೆಗೆ ಅಗ್ನಿ ಅಸ್ತ್ರ, ಗರುಡ ಅಸ್ತ್ರ ಹಾಗೂ ತುಂಬಾ ಪ್ರಭಾವಶಾಲಿಯಾದ ಬ್ರಹ್ಮಾಸ್ತ್ರ ವಿದ್ಯೆಗಳನ್ನು ಕೂಡ ಕಲಿತುಕೊಂಡನು. ಕರ್ಣನ ವ್ಯಕ್ತಿತ್ವಕ್ಕೆ ಮೆಚ್ಚಿದ ಪರಶುರಾಮರು ಅವನಿಗೆ ವಿಜಯ ಎಂಬ ಹೆಸರಿನ ಬಿಲ್ಲನ್ನು ಕೂಡ ನೀಡಿದ್ದರು. ಆದರೆ ವಿಧಿ ನಿಯಮ ಎಂದರೆ ಇದೇ ಇರಬೇಕು. ಒಂದು ದಿನ ಪರಶುರಾಮರು ಕರ್ಣನ ತೊಡೆ ಮೇಲೆ ತಲೆಯಿಟ್ಟು ನಿದ್ರಿಸುತ್ತಿದ್ದಾಗ ಇಂದ್ರನ ಆಜ್ಞೆಯ ಮೇರೆಗೆ ಅಲರ್ಕವೆಂಬ ದುಂಬಿಯೊಂದು ಬಂದು ಆತನ ತೊಡೆಯನ್ನು ಬಗೆಯಲಾರಂಭಿಸಿತು. ಆಗ ತಾನು ಅಲುಗಾಡಿದರೆ ಗುರುವಿಗೆ ನಿದ್ರಾಭಂಗವಾದೀತೆಂದು ಎಣಿಸಿ ಕರ್ಣ ತನಗಾದ ಅಗಾಧ ನೋವನ್ನು ಲೆಕ್ಕಿಸದೆ ಹಾಗೆಯೇ ತಡೆದುಕೊಂಡಿದ್ದ. ಕರ್ಣನ ತೊಡೆಯಿಂದ ಹರಿದು ಬಂದ ರಕ್ತ ಪರಶುರಾಮರನ್ನು ಸ್ಪರ್ಶಿಸಿತು. ಇದರಿಂದ ಎಚ್ಚರಗೊಂಡ ಅವರು ಶಿಷ್ಯನ ವರ್ತನೆಯನ್ನು ಕಂಡು ಮೆಚ್ಚಿದರೂ ಸಹ ಈತ ವಿಪ್ರನಾಗಿದ್ದರೆ ಇಷ್ಟರ ಮಟ್ಟಿಗೆ ಈ ನೋವನ್ನು ತಡೆದುಕೊಳ್ಳಲಾಗುತ್ತಿರಲಿಲ್ಲ ಎಂಬ ಶಂಕೆ ಅವರಲ್ಲಿ ಮೂಡಿತು. ನಂತರ ಕರ್ಣನಿಂದ ಸತ್ಯಾಂಶವನ್ನು ತಿಳಿದಾಗ ತನ್ನ ವ್ರತ ಭಂಗವಾಯಿತು ಎಂದು ಪರಶುರಾಮರು ಕೆರಳಿದರು. ಆಗ ಅವರು ಕರ್ಣನು ಸುಳ್ಳು ಹೇಳಿ ವಿದ್ಯೆಯನ್ನು ಕಲಿತಿದ್ದರಿಂದ ಅವನಿಗೆ ಯಾವ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ತನ್ನ ವಿದ್ಯೆಯ ಅಗತ್ಯ ಎಲ್ಲದಕ್ಕಿಂತ ಹೆಚ್ಚಾಗಿ ಬೇಕಾಗುತ್ತದೋ ಆ ಹೊತ್ತಿಗೆ ಅದು ನೆನಪಿಗೆ ಬಾರದಿರಲಿ ಎಂದು ಶಾಪ ಕೊಡುತ್ತಾರೆ. ಪಾಂಡವರು ಹಾಗೂ ಕೌರವರು ತಮ್ಮ ಶಸ್ತ್ರಾಭ್ಯಾಸವನ್ನು ಮುಗಿಸಿ ಹಸ್ತಿನಾಪುರಕ್ಕೆ ಬಂದಿರುತ್ತಾರೆ. ಅಲ್ಲಿ ಅವರ ವಿದ್ಯಾಪರಿಣತಿಯನ್ನು ಪ್ರದರ್ಶಿಸುವುದಕ್ಕಾಗಿ ಸಕಲ ಏರ್ಪಾಡುಗಳು ನಡೆದಿದ್ದವು. ಅಲ್ಲಿ ಪಾಂಡವರ ಮತ್ತು ಕೌರವರ ಶಸ್ತ್ರಕೌಶಲ ತಾನೇ ತಾನಾಗಿ ಮೆರೆಯಲಾರಂಭಿಸಿತ್ತು. ಅರ್ಜುನ ತನ್ನ ಧನುರ್ವಿದ್ಯೆಯನ್ನು ಪ್ರದರ್ಶಿಸಿದ ನಂತರ ಸಂತಸಗೊಂಡ ದ್ರೋಣಾಚಾರ್ಯರು ಆತನನ್ನು ವಿಶ್ವದಲ್ಲೇ ಅದ್ವಿತೀಯನೆಂದು ಪ್ರಶಂಸಿಸುತ್ತಾರೆ. ಈ ಮಾತುಗಳನ್ನು ಆಲಿಸಿದ ಕರ್ಣ ಮುಂದೆ ಬಂದು ತಾನು ಅರ್ಜುನನನ್ನು ಎದುರಿಸುವುದಾಗಿ ಸವಾಲು ಹಾಕಿದ. ಆಗ ಅಲ್ಲಿದ್ದ ಕೃಪಾಚಾರ್ಯ ಎದ್ದು ನಿಂತು ಕರ್ಣನ ಹಿನ್ನೆಲೆ ಬಗ್ಗೆ ಕೇಳುತ್ತಾರೆ. ಆತನು ಸೂತಪುತ್ರನೆಂದು ತಿಳಿದ ಕೂಡಲೇ ಕರ್ಣನು ಅರ್ಜುನನೊಂದಿಗೆ ಸರಿಸಮಾನವಾಗಿ ಭಾವಿಸಲು ಸಾಧ್ಯವಿಲ್ಲವೆಂದು ವಿರೋಧಿಸುತ್ತಾರೆ.
ಅಲ್ಲದೆ ಅಲ್ಲಿದ್ದವರು ಕರ್ಣನನ್ನು ಸೂತಪುತ್ರ ಸೂತಪುತ್ರನೆಂದು ಹೀಯಾಳಿಸುತ್ತಾರೆ. ಈ ಸಂದರ್ಭದಲ್ಲಿ ಆಗತಾನೇ ಪರಾಜಿತನಾಗಿದ್ದ ದುರ್ಯೋಧನನು ಮುಂದೆ ಬಂದು ಕರ್ಣನ ಪರವಾಗಿ ವಾದಿಸುತ್ತಾನೆ. ಒಬ್ಬ ರಾಜ ಅಥವಾ ರಾಜಕುಮಾರನು ಅರ್ಜುನನೊಂದಿಗೆ ಸೆಣಸಲು ಸಾಧ್ಯ ಎಂದು ತಿಳಿದ ದುರ್ಯೋಧನನು ಕರ್ಣನಿಗೆ ಅಂಗರಾಜ್ಯವನ್ನು ನೀಡಿ ಅವನನ್ನು ಅಲ್ಲಿಯ ರಾಜ ಎಂದು ಘೋಷಿಸುತ್ತಾನೆ. ನಂತರ ಕರ್ಣ ಅರ್ಜುನರು ಸರಿಸಮಾನರಾಗಿ ಶಕ್ತಿ ಪ್ರದರ್ಶನ ನೀಡುತ್ತಾರೆ. ಹೀಗೆ ಸೂತಪುತ್ರನಾದ ಕರ್ಣನು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ ದುರ್ಯೋಧನನಿಗೆ ತಾನು ಎಂದಿಗೂ ಚಿರಋಣಿ ಹಾಗೂ ತನ್ನ ಜೀವನ ದುರ್ಯೋಧನನಿಗೆ ಮುಡಿಪು ಎಂದು ಕರ್ಣ ಮಾತು ನೀಡುತ್ತಾನೆ. ದುರ್ಯೋಧನನ ಪಕ್ಷದಲ್ಲಿದ್ದರೂ ಸಹ ಕರ್ಣನು ದಾನ ಹಾಗೂ ಧರ್ಮದ ಬಗ್ಗೆ ಇದ್ದ ತನ್ನ ಮೂಲಗುಣವನ್ನು ಮರೆತಿರಲಿಲ್ಲ. ಎಂದೆಂದಿಗೂ ಅವನಲ್ಲಿ ಧರ್ಮದ ತುಡಿತವೊಂದು ಇದ್ದೇ ಇತ್ತು. ಹಸ್ತಿನಾಪುರದ ರಾಜಕುಮಾರರಿಗೆ ಎಲ್ಲ ರೀತಿಯ ವಿದ್ಯಾಭ್ಯಾಸವನ್ನು ನೀಡಿದ ಬಳಿಕ ಗುರು ದ್ರೋಣಾಚಾರ್ಯರು ತಮ್ಮ ಗುರುದಕ್ಷಿಣೆಯಾಗಿ ಪಾಂಚಾಲದ ರಾಜ ದ್ರುಪದನನ್ನು ಬಂದಿಯನ್ನಾಗಿ ಮಾಡಬೇಕೆಂದು ಹೇಳುತ್ತಾರೆ. ಆದರೆ ಅವರು ತನ್ನ ಶಿಷ್ಯರು ಮಾತ್ರ ಆ ಕೆಲಸವನ್ನು ಮಾಡಬೇಕು, ಬೇರೆ ಯಾರೂ ಅದರಲ್ಲಿ ಭಾಗಿಯಾಗಬಾರದು ಎಂಬ ಷರತ್ತು ಇಡುತ್ತಾರೆ. ಹಾಗಾಗಿ ದುರ್ಯೋಧನನ ಸಮ್ಮತಿ ಇದ್ದರೂ ಸಹ ದ್ರೋಣಾಚಾರ್ಯರ ಷರತ್ತಿನಿಂದಾಗಿ ಕರ್ಣನಿಗೆ ಅದರಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗಲಿಲ್ಲ. ದ್ರುಪದನನ್ನು ಬಂದಿಯನ್ನಾಗಿ ಮಾಡಿದ ಬಳಿಕ ಯುಧಿಷ್ಠಿರ ಹಸ್ತಿನಾಪುರದ ಯುವರಾಜನಾಗುತ್ತಾನೆ. ದುರ್ಯೋಧನ ಅಧರ್ಮದ ಬಗ್ಗೆ ಕರ್ಣನಿಗೆ ಅರಿವಿದ್ದರೂ ಸಹ ಸ್ನೇಹಪಾಶಕ್ಕೆ ಒಳಗಾಗಿದ್ದ ಕರ್ಣನಿಗೆ ಅದನ್ನು ತಡೆಯಬೇಕು ಎಂದೆಣಿಸಿದರೂ ತಡೆಯಲಾಗಲಿಲ್ಲ. ಅದಕ್ಕೆ ನಿದರ್ಶನವೆಂದರೆ ಅರಗಿನ ಅರಮನೆಯ ಸನ್ನಿವೇಶ. ಹೌದು, ದುರ್ಯೋಧನನು ಪಾಂಡವರನ್ನು ವರ್ಣಾವರ್ತಕ್ಕೆ ಹೋಗುವಂತೆ ಮಾಡಿ ಅಲ್ಲಿ ಪುರೋಚನನ ಮೂಲಕ ಅರಗಿನ ಅರಮನೆಯನ್ನು ನಿರ್ಮಿಸಿ ಅದರಲ್ಲಿ ಅವರನ್ನು ಜೀವಂತ ಸುಟ್ಟು ಹಾಕುವ ಯೋಜನೆಯನ್ನೊಂದು ಮಾಡಿಕೊಂಡಿದ್ದ. ಕರ್ಣನಿಗೆ ಅದು ಅಧರ್ಮವೆಂದು ಎಣಿಸಿದರೂ ದುರ್ಯೋಧನನ ಮಾತಿಗೆ ಕಟ್ಟುಬಿದ್ದು ಅವನು ಸುಮ್ಮನಿರಬೇಕಾಯಿತು. ಪಾಂಡವರು ಅಲ್ಲಿಂದ ಜೀವಂತವಾಗಿ ಹೊರನಡೆದರೂ ಸಹ ದುರ್ಯೋಧನ ಮುಂತಾದವರು ಅವರು ಮೃತರಾದರೆಂದೇ ಭಾವಿಸಿದ್ದರು. ಮುಂದೆ ದ್ರೌಪದಿಯ ಸ್ವಯಂವರದಲ್ಲಿ ಕರ್ಣನು ಮೊದಲನೇ ಬಾರಿಗೆ ಶ್ರೀಕೃಷ್ಣನನ್ನು ಭೇಟಿಯಾಗುತ್ತಾನೆ. ಕೃಷ್ಣನಿಗೆ ವಂದಿಸಿದ ಕರ್ಣನು ತನ್ನ ಮನದಲ್ಲಿ ಅಡಗಿದ್ದ ನೋವಿಗೆ ಉಪಶಮನ ಕೇಳಿ ಹೀಗೆ ಕೇಳುತ್ತಾನೆ, ಯಾರಿಗೆ ಹುಟ್ಟಿಂದ ಕೇವಲ ಅಪಮಾನವೇ ದೊರೆತಿದ್ದರೆ ಅವನೇನು ಮಾಡಬೇಕು ಎಂದು. ಅದಕ್ಕೆ ಪರಮಾತ್ಮನಾದ ಶ್ರೀಕೃಷ್ಣನು ಗೌರವಕ್ಕಾಗಿ ಸಂಘರ್ಷ ಮಾಡಬೇಕು, ಆದರೆ ಅಧರ್ಮದೊಂದಿಗೆ ಜೊತೆಗೂಡಬಾರದು. ಅಧಿಕಾರಕ್ಕಾಗಿ ಅವಶ್ಯ ಹೋರಾಡಬೇಕು, ಆದರೆ ಯಾವುದಕ್ಕೆ ಅಧಿಕಾರವಿಲ್ಲವೋ ಅದರ ಮೋಹ ಇರಬಾರದು ಎಂಬ ಅಸ್ಪಷ್ಟ ರೀತಿಯಲ್ಲಿ ಉತ್ತರಿಸುತ್ತಾನೆ. ಪಾಂಚಾಲದಲ್ಲಿ ನಡೆಯುತ್ತಿದ್ದ ಸ್ವಯಂವರಕ್ಕೆ ದುರ್ಯೋಧನ ಸಮೇತ ಹಲವಾರು ರಾಜಕುಮಾರರು ಹಾಗೂ ರಾಜರುಗಳು ಬಂದಿದ್ದರು. ದ್ರೌಪದಿಯನ್ನು ವಿವಾಹವಾಗಲು ಅಲ್ಲಿ ಇಟ್ಟಿದ್ದ ಮತ್ಸ್ಯದ ಕಣ್ಣಿಗೆ ನೀರಿನಲ್ಲಿ ಅದರ ಬಿಂಬ ನೋಡಿ ಗುರಿ ಇಡಬೇಕಾಗಿತ್ತು. ಅಲ್ಲಿದ್ದ ಹೆಚ್ಚಿನವರು ಅದರಲ್ಲಿ ವಿಫಲರಾದಾಗ ದುರ್ಯೋಧನ ಸರದಿ ಸಹ ಬಂತು. ಆಗ ದುರ್ಯೋಧನನು ತನ್ನ ಪರವಾಗಿ ಕರ್ಣನು ಸ್ಪರ್ಧಿಸುತ್ತಾನೆ ಎಂದು ಹೇಳುತ್ತಾನೆ. ಆದರೆ ಇದಕ್ಕೆ ಮಹಾರಾಜ ದ್ರುಪದ ಸಮ್ಮತಿಸುವುದಿಲ್ಲ, ಏಕೆಂದರೆ ಅವನ ಪ್ರಕಾರ ವಿವಾಹವಾಗುವವರೇ ಅದನ್ನು ಭೇದಿಸಬೇಕು ಎಂದು. ಇದರಿಂದ ಕುಪಿತಗೊಂಡ ದುರ್ಯೋಧನ ಕರ್ಣನ ವಿವಾಹವಾಗಲಿ ಎಂದು ಹೇಳುತ್ತಾನೆ. ಕರ್ಣ ಇನ್ನೇನು ಮತ್ಸ್ಯದ ಕಣ್ಣಿಗೆ ಬಾಣ ಬಿಡುತ್ತಾನೆ ಎನ್ನುವಷ್ಟರಲ್ಲಿ ದ್ರೌಪದಿಯು ಕರ್ಣ ಸೂತಪುತ್ರ, ಹಾಗಾಗಿ ತಾನು ಅವನನ್ನು ವಿವಾಹವಾಗಲಾರೆ ಎಂದು ತಿರಸ್ಕರಿಸುತ್ತಾಳೆ. ಇದರಿಂದ ಅವಮಾನಕ್ಕೊಳಗಾದ ಕರ್ಣ ಬಿಲ್ಲು ಬಾಣಗಳನ್ನು ಅಲ್ಲೇ ಬಿಟ್ಟು ತನ್ನ ಸ್ಥಾನಕ್ಕೆ ತೆರಳುತ್ತಾನೆ. ನಂತರ ಅಲ್ಲಿ ಬ್ರಾಹ್ಮಣ ವೇಷದಲ್ಲಿದ್ದ ಅರ್ಜುನನು ಮತ್ಸ್ಯಯಂತ್ರವನ್ನು ಭೇದಿಸಿ ದ್ರೌಪದಿಯನ್ನು ವಿವಾಹವಾಗುತ್ತಾನೆ. ಆದರೆ ಕುಂತಿ ಮಾತೆಯು ತಿಳಿಯದೆ ಆಡಿದ ಒಂದು ಮಾತಿನಿಂದಾಗಿ ಪಾಂಡವರೆಲ್ಲರೂ ದ್ರೌಪದಿಯನ್ನು ವಿವಾಹವಾಗಬೇಕಾಯಿತು. ದ್ರೌಪದಿಯನ್ನು ವಿವಾಹವಾದ ನಂತರ ಪಾಂಡವರು ಹಸ್ತಿನಾಪುರಕ್ಕೆ ಹಿಂದಿರುಗುತ್ತಾರೆ. ಅಲ್ಲಿ ಅವರಿಗೆ ಭೀಷ್ಮನ ಮಧ್ಯಸ್ಥಿಕೆಯಿಂದ ಇಂದ್ರಪ್ರಸ್ಥ ರಾಜ್ಯವು ದೊರೆಯುತ್ತದೆ. ಈ ಮಧ್ಯೆ ಕರ್ಣನು ಕೂಡ ವೃಷಾಲಿ ಎಂಬಾಕೆಯೊಂದಿಗೆ ವಿವಾಹವಾಗುತ್ತಾನೆ. ಅವನ ಮಕ್ಕಳ ಹೆಸರು ವೃಷಕೇತು ಹಾಗೂ ವೃಷಸೇನ. ದುರ್ಯೋಧನನು ಭಾನುಮತಿಯನ್ನು ವಿವಾಹವಾಗುವುದಕ್ಕೂ ಕರ್ಣನು ಸಹಾಯ ಮಾಡಿರುತ್ತಾನೆ. ಒಂದೊಮ್ಮೆ ಕೃಷ್ಣ ಕರ್ಣನನ್ನು ದಾನವೀರ, ಶೂರ ಎಂದು ವರ್ಣಿಸುವಾಗ ಪಾಂಡುಪುತ್ರ ಅರ್ಜುನನಿಗೆ ಏನೋ ಗೊಂದಲ ಉಂಟಾಯಿತು. ಕೃಷ್ಣನನ್ನು ಕುರಿತು ಅರ್ಜುನ ಕೇಳುತ್ತಾನೆ, ನೀನು ಅವನಿಗೆ ದಾನವೀರ, ಶೂರ ಎಂದು ಕರೆಯುವೆ, ಆದರೆ ನನಗೂ ಅಂತಹ ಅವಕಾಶ ಸಿಕ್ಕರೆ ನಾನು ಸಾಬೀತುಪಡಿಸಬಲ್ಲೆ ಎಂದು. ಒಂದು ದಿನ ಕೃಷ್ಣನು ಒಬ್ಬ ಬಡವನನ್ನು ಅರ್ಜುನನ ಬಳಿ ದಾನ ಕೇಳಲು ಕಳುಹಿಸುತ್ತಾನೆ. ಆಗ ಬಡವ ನನಗೆ ಚಿನ್ನ ಬೇಕು ಎಂದಾಗ ಅರ್ಜುನ ನಿನಗೆ ಎಷ್ಟು ಬೇಕು ಎಂದು ಚಿನ್ನದ ಬೆಟ್ಟಕ್ಕೆ ಕರೆದೊಯ್ಯುತ್ತಾನೆ. ನಂತರ ಅದೇ ಬಡವ ಕರ್ಣನ ಬಳಿ ಬಂದು ಬೇಡಿದಾಗ ಅವನು ನಿನಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೋ ಎಂದು ಕೊಡಲಿಯನ್ನು ಬಡವನಿಗೆ ಕೊಡುತ್ತಾನೆ. ಕರ್ಣನ ಈ ಉದಾರತ್ವವನ್ನು ಅರ್ಜುನನಿಗೆ ತಿಳಿಸಿ ಯಾಕೆ ಕರ್ಣ ಇಂತಹ ಬಿರುದುಗಳಿಗೆ ಯೋಗ್ಯ ಎಂದು ಮನವರಿಕೆ ಮಾಡುತ್ತಾನೆ. ಅರ್ಜುನ ಮಾತಿಲ್ಲದೆ ಸಮ್ಮತಿಯನ್ನು ಸೂಚಿಸುತ್ತಾನೆ. ಯುಧಿಷ್ಠಿರನು ಇಂದ್ರಪ್ರಸ್ಥದಲ್ಲಿ ಯೋಗ್ಯ ರೀತಿಯಲ್ಲಿ ರಾಜ್ಯಭಾರ ಮಾಡುತ್ತಿರುತ್ತಾನೆ. ಇದಕ್ಕೆ ಪೂರಕವೆಂಬಂತೆ ರಾಜಸೂಯ ಯಾಗದ ಏರ್ಪಾಡು ಮಾಡಿಕೊಂಡು ಹಸ್ತಿನಾಪುರಕ್ಕೂ ಇದರ ಆಮಂತ್ರಣ ನೀಡಿರುತ್ತಾನೆ. ಈರ್ಷೆಯಿಂದ ಒಳಗಿಂದೊಳಗೆ ಬೇಯುತ್ತಿದ್ದರೂ ಸಹ ದುರ್ಯೋಧನ ಕರ್ಣ ದುಶ್ಯಾಸನ ಸಮೇತ ಇಂದ್ರಪ್ರಸ್ಥಕ್ಕೆ ಆಗಮಿಸುತ್ತಾನೆ. ಪಾಂಡವರು ನಿರ್ಮಿಸಿದ ಮಾಯಾಸಭೆ ನೋಡಿ ಮನದೊಳಗೆ ಅಸೂಯೆ ಪಡುತ್ತಾನೆ. ಮಾಯಾಸಭೆಯಲ್ಲಿ ಶಿಶುಪಾಲನ ವಧೆಯಾಗುತ್ತದೆ. ಇದನ್ನು ದುರ್ಯೋಧನ ಮುಂತಾದವರು ಖಂಡಿಸಿ ಶಸ್ತ್ರವನ್ನು ಎತ್ತಿ ಯುದ್ಧಾಹ್ವಾನ ನೀಡುತ್ತಾರೆ. ಹಾಗಾಗಿ ಸಮ್ರಾಟನಾದ ಯುಧಿಷ್ಠಿರನು ದ್ರೌಪದಿಯ ಮಾತಿಗೆ ಬೆಲೆ ಕೊಟ್ಟು ಅವರ ಶಸ್ತ್ರಾಸ್ತ್ರವನ್ನು ಕಸಿದುಕೊಳ್ಳುತ್ತಾನೆ. ಇದನ್ನು ದುರ್ಯೋಧನ, ಕರ್ಣ ಮುಂತಾದವರು ಅವರಿಗೆ ಆದ ಅವಮಾನವೆಂದು ಭಾವಿಸುತ್ತಾರೆ. ಕೂಡಲೇ ಸಭೆಯನ್ನು ವಿಸರ್ಜಿಸಿ ನಡೆಯುತ್ತಾರೆ. ಹಾಗೆ ನಡೆಯುವಾಗ ದುರ್ಯೋಧನನು ಅಕಸ್ಮಾತ್ ಆಗಿ ಜಾರಿ ಬೀಳುತ್ತಾನೆ. ಅದನ್ನು ನೋಡಿದ ದ್ರೌಪದಿಯು ಕುರುಡನ ಮಗನು ಕುರುಡನೇ ಎಂದು ಸಖಿಯೊಂದಿಗೆ ಹೇಳಿ ನಗುತ್ತಾಳೆ. ಇದರಿಂದ ಇನ್ನಷ್ಟು ಅವಮಾನಗೊಂಡ ದುರ್ಯೋಧನನು ಸಿಟ್ಟಿನಿಂದಲೇ ಹಸ್ತಿನಾಪುರಕ್ಕೆ ಧಾವಿಸುತ್ತಾನೆ. ಹೇಗಾದರೂ ಮಾಡಿ ಪಾಂಡವರ ಮೇಲೆ ಸೇಡಿ ತೀರಿಸಿಕೊಳ್ಳಬೇಕೆಂಬ ದುರ್ಯೋಧನನ ಹಠವು ಜಾಸ್ತಿಯಾಗುತ್ತದೆ. ಅದಕ್ಕೆ ಕರ್ಣನು ಯುದ್ಧವನ್ನು ಸೂಚಿಸಿದರೆ ಅದನ್ನು ಒಪ್ಪದ ಶಕುನಿಯು ಕುತಂತ್ರದಿಂದ ಅವರ ಮೇಲೆ ಸೇಡು ತೀರಿಸಿಕೊಳ್ಳುವ ಉಪಾಯವನ್ನು ದುರ್ಯೋಧನನಿಗೆ ತಿಳಿಸುತ್ತಾನೆ.
ಮುಂದೆ ದುರ್ಯೋಧನನು ತನ್ನೆಲ್ಲ ಅಪಮಾನವನ್ನು ಮರೆತವನಂತೆ ಇಂದ್ರಪ್ರಸ್ಥದ ದೊರೆಯಾದ ಯುಧಿಷ್ಠಿರನಿಗೆ ಹಸ್ತಿನಾಪುರದ ಆತಿಥ್ಯವನ್ನು ಸ್ವೀಕರಿಸಲು ಬರುವಂತೆ ಆಮಂತ್ರಣವನ್ನು ನೀಡುತ್ತಾನೆ. ಇದಕ್ಕೆ ಒಪ್ಪಿದ ಯುಧಿಷ್ಠಿರನು ಪತ್ನಿ ಸಮೇತ ಸಹೋದರರೊಡನೆ ಹಸ್ತಿನಾಪುರಕ್ಕೆ ಬರುತ್ತಾನೆ. ಆದರೆ ಅಲ್ಲಿ ನಡೆಯುವುದೇ ಬೇರೆ. ದುರ್ಯೋಧನು ತಾನು ಖುದ್ದಾಗಿ ಜೂಜಾಟ ಆಡದೆ ತನ್ನ ಪರವಾಗಿ ಮಹಾ ಕುತಂತ್ರಿಯಾದ ಶಕುನಿಯನ್ನು ಆಡಿಸುವುದರ ಮೂಲಕ ಯುಧಿಷ್ಠಿರನನ್ನು ಎಲ್ಲ ರೀತಿಯಿಂದಲೂ ಸೋಲಿಸುತ್ತಾನೆ. ತನ್ನ ರಾಜ್ಯವನ್ನು, ತನ್ನನ್ನು, ತನ್ನ ಸಹೋದರನನ್ನು, ಕೊನೆಗೆ ತನ್ನ ಮಡದಿಯನ್ನು ಪಣಕ್ಕಿಟ್ಟು ಸೋಲುತ್ತಾನೆ. ಮಹಾ ದುರಂಕಾರಿಯಾದ ದುರ್ಯೋಧನು ದ್ರೌಪದಿಯ ಮೇಲಿನ ಸೇಡಿಗೋಸ್ಕರ ಆಕೆಯ ಸೀರೆಯನ್ನು ಎಳೆಯಲು ದುಶ್ಯಾಸನಿಗೆ ಆಜ್ಞಾಪಿಸುತ್ತಾನೆ. ಆ ಸಂದರ್ಭದಲ್ಲಿ ಭೀಷ್ಮ, ದ್ರೋಣಾದಿಗಳು ಅದನ್ನು ವಿರೋಧಿಸುತ್ತಾರಾದರೂ ಧರ್ಮಕ್ಕೆ ಕಟ್ಟುಬಿದ್ದು ಸುಮ್ಮನಿರುತ್ತಾರೆ. ಧರ್ಮದ ಬಗ್ಗೆ ಉತ್ತಮ ರೀತಿಯಲ್ಲಿ ತಿಳಿದಿದ್ದರೂ ಸಹ ಕರ್ಣನು ಅಲ್ಲಿ ವಿರೋಧಿಸದೆ ದುರ್ಯೋಧನನ ಸ್ನೇಹ ಕಟ್ಟುಬಿದ್ದವನಂತೆ ಪತಿವ್ರತೆಯಾದ ದ್ರೌಪದಿಯನ್ನು ವೇಶ್ಯೆ ಎಂದು ನಿಂದಿಸುತ್ತಾನೆ. ದುಶ್ಯಾಸನ ಎಷ್ಟು ಹೊತ್ತು ಸೀರೆಯನ್ನು ಎಳೆದರೂ ಸಹ ಕೃಷ್ಣನ ಕೃಪೆಯಿಂದ ಆ ಸೀರೆಯು ಅಕ್ಷಯವಾಗುತ್ತಾ ಹೋಗುತ್ತದೆ. ಕೊನೆಗೆ ದುಶ್ಯಾಸನನು ಸುಸ್ತಾಗಿ ಕೆಳಗೆ ಬೀಳುತ್ತಾನೆ. ಇದೇ ಸಂದರ್ಭದಲ್ಲಿ ಭೀಮನು 100 ಜನ ಕೌರವರನ್ನು ತನ್ನ ಕೈಯಿಂದಲೇ ಶಾಯಿಸುವುದಾಗಿ ಶಪಥ ಮಾಡುತ್ತಾನೆ. ಮುಂದೆ 12 ವರ್ಷ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸ ಶಿಕ್ಷೆಯು ಪಾಂಡವರಿಗೆ ಆಗುತ್ತದೆ. ವನವಾಸ ಹಾಗೂ ಅಜ್ಞಾತವಾಸ ಮುಗಿಸಿ ಬಂದ ಪಾಂಡವರು ಹಸ್ತಿನಾಪುರದಲ್ಲಿ ರಾಜ್ಯದ ಬಗ್ಗೆ ಕೃಷ್ಣನ ಮೂಲಕ ಬೇಡಿಕೆ ಇಡುತ್ತಾರೆ. ಇದರ ಮುಂದುವರಿದ ಭಾಗವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಹೇಳಿದುದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಹಾಗೂ ಈ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. Thank you one and all.